ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಸಾಯಂಕಾಲ ಇವಾಗ ಟೀ ಮಾಡ್ಕೊಳೋಣ ಅಂತ ಟೀ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಎಲ್ಲ ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರ್ತೀರಿ ಫ್ರೆಂಡ್ಸ್. ಅಂದರೆ ಗಂಡನ ಮನೆಯಲ್ಲಾಗಲಿ ತಂದೆ ಮನೆಯಲ್ಲಾಗಲಿ ಎಲ್ಲ ಚೆನ್ನಾಗಿರಬೇಕು. ಆಮೇಲೆ ದುಡ್ಡು ಕಾಸಲ್ಲೂ ಅಷ್ಟೇ, ಎಲ್ಲ ಚೆನ್ನಾಗಿದ್ದರೆ ಹೆಣ್ಮಕ್ಳಿಗೆ ಅವಮಾನ ಅನ್ನೋದು ಆಗೋದಿಲ್ಲ, ಬೇಜಾರು ಅನ್ನೋದು ಆಗೋದಿಲ್ಲ. ಯಾವುದನ್ನ ಅವಮಾನ ಆಗಿಬಿಟ್ರೆ, ಮನಸ್ಸಿಗೆ ನೋವಾಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ ಹೆಣ್ಮಕ್ಳಿಗೆ. ಹೀಗೆ ಬೇಜಾರಾಗಿ ತುಂಬ ದಿನ ಆಗಿತ್ತು ಟೀ ಮಾಡಿ, ಅದಕ್ಕೆ ಇವತ್ತು ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ ಬೇಜಾರಿಗೆ. ಏನು ಮಾಡೋಕ್ಕೂ ಆಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಹಂಗೆ ಫ್ರೆಂಡ್ಸ್, ನಾನು ಇವತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆನ ಒಣಗಿಸಿ ಎತ್ತಿಕ್ಕಿದ್ದೆ, ಅದನ್ನು ಇವತ್ತು ಪೌಡ್ರ್ ಮಾಡ್ಕೊಳೋಣ ಅಂತ. ಫೇಸ್ ಕ್ಲೀನಿಂಗ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು. ಫೇಸಲ್ಲಿ ಗುಳ್ಳೆ ಎಲ್ಲ ನೀಟಾಗಿ ಹೋಗುತ್ತೆ. ಒಂದು ವಾರ ಟ್ರೈ ಮಾಡಿ ನೋಡಬೇಕು. ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ ಫ್ರೆಂಡ್ಸ್. ಇದು ಹಾಗೆ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೊಸರು ಎಲ್ಲ ಹಾಕಿ ಫೇಸು ಕ್ಲೀನ್ ಮಾಡ್ಕೊಬೋದು. ಯಾರನ್ನ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಫುಲ್ಲು ವೀಡಿಯೋ ಹಾಕಿದ್ದೀನಿ, ನೋಡಿ ಫ್ರೆಂಡ್ಸ್. ಇಷ್ಟ ಹಾಕಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫುಲ್ಲು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫುಲ್ಲು ವೀಡಿಯೋ ಹಾಕಿದ್ದೀನಿ ನೋಡಿ. Okay, bye.